ಇದು ಮೂವತ್ತೆರಡನೇ ವಾರದ್ದು
ಅದು ಈ ವಾರದ ಲೆಕ್ಕನ ಅದು.
ಪಿಂಕ್ ಚೀಟಿಯಲ್ಲಿ ಐತೆ ನೋಡಿ.
ಹಾಂ,
ಇದು
ಎರಡೂವರೆ ಒಂದು
ಮೂವತ್ತೆರಡನೇ ವಾರ, ಅಂದರೆ ಮೂವತ್ತೊಂದನೇ ವಾರ ಇನ್ನೊಂದು ವಿಡಿಯೋದಲ್ಲಿ ಬಿಟ್ಟಿದ್ದೀನಿ.
ಎರಡೂವರೆ ನಾಲ್ಕು ಆರುನೂರು ಎಂಟು ಏಳ್ನೂರು ಆರು ಆರು ಏಳ್ನೂರು ಏಳು ಎಂಟು ಎಂಟು ನೂರ ಎಂಬತ್ತು ಒಂಬತ್ತು ನೂರ ಎಂಬತ್ತು ಹತ್ತು ಹನ್ನೊಂದು ಇನ್ನೂರ ಎಂಬತ್ತು
ಈ ವಿಡಿಯೋ ಬೇರೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಟ್ಟಾಯ್ತು, ಯಾವುದೋ ಫೋನ್ ಬಂತು ಕಟ್ಟಾಯ್ತು ಅದು. ಹ್ಞೂ ನೋಡಿ, ಮಲ್ಲಿಕಾರ್ಜುನ ಮೂರು ಅಕೌಂಟ್ ಇದಾವೆ ಇಲ್ಲಿ.
ಮೈನಸ್ ಅದು ಹೊಡಿಯಪ್ಪ. ಹನ್ನೊಂದು ಒಂಬೈನೂರ ಇಪ್ಪ ಹನ್ನೊಂದು ಒಂಬೈನೂರ
ಹ್ಞೂ ಅದು ಹೋಗೇ ಬಿಡ್ತಾವೆ.
ಅದು ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರದ
ಹ್ಞೂ
ಎಂಟುನೂರ ಅರವತ್ತೈದು.
ಹ್ಞೂ ಒಂದು ಮೂವತ್ತೇಳು ಒಂಬೈನೂರ ಅರವತ್ತೈದು.
ಒಂದು ಮೂವತ್ತೇಳು
ಮೂವತ್ತೊಂದನೇ ವಾರದ್ದು
ಒಂಬೈನೂರ ಅರವತ್ತೈದು.
ಒಂದು ನಲವತ್ತೆರಡು ಐತಿದು.
ಇಲ್ಲಿ ಸಮೇತ ಎರಡು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ.
ಒಂದೂವರೆ ಒಂದು ಎರಡು ಮೂರುವರೆ ಸಾವಿರ ಕಡಿಮೆ ಮಾಡೋದು
ಇದು ಯಾಕೆ ರೆಕಾರ್ಡ್ ಮಾಡ್ತಾರೆ ಅಂದರೆ ಸಾಹೇಬ್ರು ಹೇಳಿದ್ದಾರೆ, ಪಿಂಕ್ ರಸೀದಿ ಇದ್ದರೆ ಮಾತ್ರ ದುಡ್ಡು ತ ಲೆಕ್ಕ ಕರೆಕ್ಟ್ ಅಂತ ಹೇಳಿದ್ದಾರೆ.
ಎಷ್ಟು ಬೇಕಾಗ್ತದೆ?
ಅದಕ್ಕೆ ಅದನ್ನ ಮಾಡ್ತಾಯಿದ್ದೀನಿ ನಾನು.
ಒಂದು ನಲವತ್ತೊಂದು.
ಅವರೇ ಯೋಜನಾಧಿಕಾರಿಗಳೇ ಹೇಳಿದರು.
ನಲವತ್ತೆರಡು ಸಾವಿರದ ನೂರ ಎಂಬತ್ತೆರಡು ರೂಪಾಯಿ.
ನೋಡಿ, ಎರಡು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ.
ಈ ಪಿ ಆರ್ ಕೆ ಮುಂದೆ ಎಷ್ಟು ಬರ್ದಿದ್ರು?
ಎಷ್ಟಾ?
ಸಿದ್ದಪ್ಪನ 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 ಆದಮೇಲೆ ಒಂದು ಕಾಲಲ್ಲಿ ಮೂರು ಲಕ್ಷ
ಮೂವತ್ತನೇ ವಾರದಿದು. ಇಪ್ಪತ್ತೊಂಬತ್ತನೇ ವಾರ ಪ್ರತಿ ವಾರನೂ ಎರಡು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ. ನಿಮ್ಗೆ ಏನಂದರೆ ಪ್ರೂಫ್ ಬೇಕಲ್ವ, ಅದಕ್ಕೆ ಪ್ರತಿಯೊಂದು ವಾರದ್ದು ಎವಿಡೆನ್ಸ್ ಮಾಡ್ತಾಯಿದ್ದೀನಿ ನಾನು.
ಮೂರು
ಈ ಬುಕ್ಕ ಮತ್ತೆ ಸಾಹೇಬ್ರು ಇಸ್ಕೊಂಡೋದ್ರೆ ವಾಪಸ್ ಬರ್ತಿಲ್ಲ, ಗೊತ್ತಿಲ್ಲ ನನಗೆ. ಇಪ್ಪತ್ತೆಂಟನೇ ವಾರ ಇಲ್ಲಿ ಮೂರು ಅಕೌಂಟ್ ಇದೆ ನೋಡ್ರಿ ನಾವು. ಇಲ್ಲೆಲ್ಲ ವಾರ ವಾರ ಕಟ್ಕೊಂಡಿದ್ದಾರೆ ಇನ್ಸೂರೆನ್ಸ್ ದುಡ್ಡು. ಇಲ್ಲಿ ಮಾತ್ರ ಬೇಗ ತೊಗೊಂಬಿಟ್ಟಿದ್ದಾರೆ. ಅವಸರ ಅದು ಅವಸರ ಆಗಿತ್ತಂಗೆ ಅವ್ರಿಗೆ ಗೊತ್ತಿಲ್ಲ ನನಗೆ. ಇಪ್ಪತ್ತೇಳನೇ ವಾರ ಇದು. ಇದು ಯಾವುದೋ ಒಂದು ರಸೀದಿ ಹಚ್ಚಾರಲ್ಲಪ್ಪ ಇದು.
ಆಗ ಬಂದು ಅಲ್ಲೇ ಚರ್ಚೆ ಮಾಡ್ತಾರೆ ಅವರು.
ಹಾಂ,
ಆಗ ಬಂದು ಅವರಲ್ಲೇ ಚರ್ಚೆ ಮಾಡ್ತಾಯಿದ್ದಾರೆ.
ಮಾಡಲಿ ಮಾಡಲಿ. ಇದು ಯಾವುದು ಗೊತ್ತಿಲ್ಲ, ಇದು ಹಚ್ಚಿದ್ದಾರೆ. ಇನ್ನು ಅಭಿವೃದ್ಧಿಗೆ ಹದಿನಾಲ್ಕು ಸಾವಿರದ ಐನೂರ ನಲ್ವತ್ತೊಂದು ರೂಪಾಯಿ ಜಮೆ ಮೊತ್ತ ಅಂತ ಹಾಕಿದ್ದಾರೆ. ಹಣ ಸಂಗ್ರಹಣ ರಸೀದಿ ಅಂತ ಕಿತ್ತಾಕಿರೋ ಹೋಗುತ್ತಿದ್ದು, ಅದು ಎದಕ್ಕೆ ಹಾಕಿದಾರೆ ಗೊತ್ತಿಲ್ಲ.
ಹ್ಞೂ
ಇದು ಅದ್ರ ಹೇಳ್ಬೇಕು ಅದನ್ನ.
ಹ್ಞೂ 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 ಹ್ಞೂ
ಇಪ್ಪತ್ತೇಳನೇ ವಾರದ್ದಿದು. ನಾನು ಲೆಕ್ಕ ಮಾಡ್ತಾಯಿದ್ದೀನಿ ಅವಾಗವಾಗ, ಕಮ್ಮಿ ಬ ಹೆಚ್ಚಿಗೆ ಬಡ್ಡಿ ಆಗುತ್ತಲ್ಲ ಅಂತ ಕೇಳ್ದಂಗೆಲ್ಲ ನಮ್ಗೆ ಏನೋ ಒಂದು ಕತೆ ಹೇಳ್ತಿದ್ರು. ನೋಡಿ, ಇದೆಲ್ಲ ಲೆಕ್ಕ ಮಾಡಿದ್ದೈತೆ ಆಗಲೇ, ಆದರೆ ಎಚ್ಚೆತ್ಕೋಬೇಕಾಗಿತ್ತು, ಆಗಲೇ ಎಚ್ಚೆತ್ಕೊಂಡಿಲ್ಲ. ಇಪ್ಪತ್ತಾರನೇ ವಾರದಿದು. ಇಲ್ಲಿ ಸಮೇತ ಅಷ್ಟೇ, ಎರಡು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ ತಗೊಂಡಿದ್ದು ಎರಡು ಲಕ್ಷ. ಎರಡು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ. ಇದು ಇಪ್ಪತ್ತೈದನೇ ವಾರ. ಇಪ್ಪತ್ತ್ನಾಲ್ಕನೇ ವಾರ ಒಂದು ಹಚ್ಚಿದ್ದಾರೆ ಇಲ್ಲಿ. ಇಪ್ಪತ್ತ್ಮೂರನೇ ವಾರದ್ದಿದು.